ನಿಮ್ಮ ಮಾತು.
ನಾರ್ತಿನಲ್ಲಿ srirangapattana, ಸೌತಿನಲ್ಲಿ ನಂಜನಗೂಡು, ಪೂಜೆಗೆ ಲವ್ ಪೂಜೆಗೆ ಈ ಭಯ ಬಿಟ್ಟಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ. ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಭಾಯ್ಜಾನ್ಗೆ ಇಪ್ಪತ್ತೈದನೇ ವರ್ಷದ ಅಭಿನಂದನೆಗಳು, ಹಾಗೇನೆ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಭಾಯ್ಜಾನ್, ಎಲ್ಲರೂ ಹೇಳ್ತಾರೆ ನೀವು ಕನ್ನಡ ಚಿತ್ರರಂಗವನ್ನ ಇಪ್ಪತ್ತೈದು ವರ್ಷ ಆಳಿದೀರ ಅಂತ. ಆಳಿದ್ರ ಜೊತೆನಲ್ಲಿ ಬಾಳಿದೀರ, ನಿಮ್ಮ ಜೊತೆಲಿರೋರ್ನ ಬದುಕ್ಸಿದೀರ. ಸೊ ಅದು ಹೆಮ್ಮೆ. ನಿಮ್ಮ ಸಿನಿಮಾ ಲಾಂಚ್ ಆದ್ರೆ ಒಂದಷ್ಟು ಕುಟುಂಬಗಳು ತಿಂಗಳಾನ್ಗಟ್ಲೆ ಹೊಟ್ಟೆ ತುಂಬುತ್ತೆ. ಸಿನಿಮಾ ರಿಲೀಸ್ ಆದ್ರೆ ಸಿನಿಮಾ ಥಿಯೇಟರ್ಗಳು ತುಂಬುತ್ತೆ. ಸಿನಿಮಾ ಥಿಯೇಟರ್ಗಳು ತುಂಬಿದ್ರೆ ನೋಡಿದಂತ ಕೋಟ್ಯಾಂತರ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ತುಂಬುತ್ತೆ. ಈ ಜರ್ನಿ ಸದಾಕಾಲ ಹೀಗೆ ಸಾಗ್ತಾ ಇರಲಿ ಅಂತ ಹಾರೈಸ್ತೀನಿ. ಯಾಕೆ ಇಷ್ಟೊಂದು ಅಭಿಮಾನಿಗಳು Darshan ಅವ್ರಿಗೆ ಮಾತ್ರ ಅಂತ ಒಂದು ಕ್ವಶನ್ ಬಂದಾಗ, ಇವತ್ತು ಬೆಳಿಗ್ಗೆ ಎಫ್ ಎಂ ರೇಡಿಯೋನಲ್ಲಿ ಒಂದು ಫ್ಲಾಶ್ ಬ್ಯಾಕ್ ಕತೆ ಕೇಳ್ತಾ ಇದ್ದೆ. ಅವರಾಗ ಬಿ ಟಿ ಎಂ ಲೇಔಟ್ ಅಲ್ಲಿ ಇದ್ರು ಒಂದು ಹದಿನೆಂಟು ವರ್ಷದ ಹಿಂದೆ. ಅವ್ರ ಸ್ನೇಹಿತರೊಬ್ಬರ ಜೊತೆನಲ್ಲಿ ಕಾರಲ್ಲಿ ಜೆ ಸಿ ರೋಡ್ ಬರ್ತಾ ಇರ್ಬೇಕಾದ್ರೆ ಮುಂದೆ ಆಟೋನಲ್ಲಿ, ಆಟೋ ಹಿಂದೆ ಬಾಯ್ಜಾನ್ ಒಂದು ಫೋಟೋ ಹಾಕೊಂಡು ಒಂದು ನಾಲ್ಕು ಸಾಲನ್ನ ಬರ್ದಿರುವಂತದನ್ನ ಅವ್ರ ಫ್ರೆಂಡ್ ಹೇಳ್ತಾರೆ ನೋಡಿ ಅಂತ. ಅದನ್ನ ನೋಡಿದ ಕೂಡಲೇ ಇವರು ಇವರೇ ಡ್ರೈವ್ ಮಾಡ್ತಾ ಇದ್ರು. ಆಟೋನ ಚೇಸ್ ಮಾಡ್ಕೊಂಡು ಹೋಗಿ ಮುಂದೆ ನಿಲ್ಲಿಸಿ ಇಳಿದು ಆಟೋ ಡ್ರೈವರ್ನ ತಬ್ಕೊಂಡು thanks ಹೇಳಿ, ನನ್ನ ಫೋಟೋ ಹಾಕಿದ್ದೀರಾ, ನನ್ನ ಹೆಸರು ಬರ್ದಿದ್ದೀರಾ, ನನ್ನ ಬಗ್ಗೆ ಎರಡು ಸಾಲ್ ಬರ್ದಿದ್ದೀರಾ ಅಂತ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಿದ್ರು. ಇವರು ಟ್ರಾಫಿಕ್ ಜೆ ಸಿ ರೋಡಲ್ಲಿ ಹೇಳಿದ್ರೆ ಏನಾಗಿರ್ಬೇಕಂತ ನಿಮಗ್ ಗೊತ್ತಲ್ಲ. ಅಲ್ಲಿ ಒಬ್ರು ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ, ಇವರು ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಸಾರಿ ಕೇಳ್ತಾರೆ, ಸರ್ ಸಾರಿ ಸರ್, ನನ್ನ ಅಭಿಮಾನಿ ಒಬ್ರು ನನ್ನ ಫೋಟೋ ಹಾಕೊಂಡಿದ್ರು, thanks ಹೇಳೋದಕ್ಕೆ ನಿಲ್ಲಿಸ್ದೆ, ಕ್ಷಮೆ ಇರ್ಲಿ ಅಂತ. ಅದಕ್ಕೆ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರ್ ಯಾವ್ಯಾವ್ದೋ ಕಾರಣಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ, ನಿಮ್ ಮಾಡಿರೋ ಟ್ರಾಫಿಕ್ ಜಾಮ್ ಅರ್ಥಪೂರ್ಣ ಸರ್, ಒಂದ್ ಅಭಿಮಾನಿಗೋಸ್ಕರ ಇಳಿದು ಬಂದು ರೋಡಲ್ಲಿ ತಪ್ಕೊಂಡು ಪ್ರೀತಿಸ್ತಿರಲ್ಲ ಸರ್ ಅಂತ. ಆ ಒಂದು ಪ್ರೀತಿ, ನಿಷ್ಕಲ್ಮಶವಾದಂತ ಪ್ರೀತಿ ಇವತ್ತು ನಿಮ್ಮನ್ನ ವಿರಾಟ್ ರೂಪದಲ್ಲಿ ನಿಲ್ಲಿಸಿದೆ ಭಾಯ್ಜಾನ್. ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕ್ಸಸ್ಸು ಎಲ್ಲ ಇಲ್ಲಿಂದ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೊಡ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಆ ಭಗವಂತನ ಆಶೀರ್ವಾದ ನಿಮಗೆ ಸದಾ ಇರ್ಲಿ ಅಂತ ಕೇಳ್ಕೊಳ್ತೀನಿ. Love you Bhaijaan, love you once again, love you, thank you.
Thank you sir.